ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಗರುಡನು ತಾನು ಅಮೃತವನ್ನು ತಂದ ವಿಷಯವನ್ನು ಕದ್ರುವಿಗೆ ತಿಳಿಸಿದುದು. ಅಷ್ಟು ಮಾತ್ರಕ್ಕೆ ಸಂತೋಷಪಟ್ಟು ಕದ್ರುವು ವಿನತೆಯನ್ನು ದಾಸ್ಯದಿಂದ ಬಿಡಿಸಿದುದು. ಒಡನೆ ಗರುಡನು ಆ ಅಮೃತವನ್ನು ಇಂದ್ರನ ಬಳಿಗೆ ತಂದು ಹಿಂತಿರುಗಿ ಒಪ್ಪಿಸಿದುದು ಎಂಬ 29ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೋತೃಗಳೇ, ಹಿಂದಿನ ಅಧ್ಯಾಯದಲ್ಲಿ ಗರುಡನು ಅಮೃತವನ್ನು ಅಪಹರಿಸಿರುವನು. ಈ ವಿಚಾರವನ್ನು ತಿಳಿದಂತಹ ಇಂದ್ರನು ತನ್ನ ಸಮಸ್ತ ದೇವಸೇನೆಯೊಡನೆ ಗರುಡನೊಂದಿಗೆ ಯುದ್ಧಕ್ಕೆ ಬಂದು ಆತನ ಮೇಲೆ ವಜ್ರಾಯುಧದ ಪ್ರಹಾರವನ್ನು ಮಾಡುತ್ತಾನೆ. ಆದರೆ ಆ ವಜ್ರಾಯುಧಕ್ಕೆ ಬ್ರಹ್ಮನ ವರವಿರುವುದೆಂದು ತಿಳಿದಂತಹ ಗರುಡನು ಬ್ರಹ್ಮನನ್ನು ಗೌರವಿಸಿ ಆ ವಜ್ರಾಯುಧವು ತನ್ನ ಗರಿಗಳಲ್ಲಿ ಸೇರಿ ಹೋದರೂ ಕೂಡ ಅದರ ಗೌರವಕ್ಕಾಗಿ ಒಂದು ಗರಿಯನ್ನು ಉದುರಿಸಿ ಮುಂದೆ ಹೋಗುತ್ತಾನೆ. ಇದು ಗರುಡನ ಅತ್ಯಂತ ಬಲಶಾಲಿಯಾದಂತಹ ಸ್ಥಿತಿ. ಇದನ್ನು ಕಂಡೇ ಎಲ್ಲ ಮಹರ್ಷಿಗಳು ಆತನಿಗೆ ಸುಪರ್ಣ ಅಂದರೆ ಬಂಗಾರದ ರೆಕ್ಕೆಗಳುಳ್ಳವನು ಎಂದು ಆಶೀರ್ವದಿಸಿರುತ್ತಾರೆ. ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಈ ಕಥಾಭಾಗವನ್ನು ಹೇಳುತ್ತಿರುವರು. ಆಗ ಇಂದ್ರನು ತನ್ನ ವಜ್ರಾಯುಧವು ಗರುಡನ ಗರಿಯ ನಡುವೆ ಅಡಗಿ ಹೋದುದನ್ನು ಋಷಿಗಳು ನುಡಿಯುತ್ತಿದ್ದ ಮಾತನ್ನು ಕೇಳಿ ಗರುಡನನ್ನು ಕುರಿತು ಹೀಗೆಂದನು: ಓ ಸುಪರ್ಣ, ನಿನ್ನ ಮಹಿಮೆಯು ನನಗೆ ಮೊದಲು ತಿಳಿಯದೆ ಹೋಯಿತು. ಆದುದರಿಂದ ನಿನ್ನೊಡನೆ ನಾನು ಯುದ್ಧವನ್ನು ಆರಂಭಿಸಿದೆನು. ಈ ಅಮೃತವನ್ನು ರಕ್ಷಿಸಿಡುವುದಕ್ಕೆ ನನಗೆ ಬೇರೆ ಯಾವ ಉಪಾಯವೂ ಇಲ್ಲ. ಈ ವಜ್ರಾಯುಧವೂ ಕೂಡ ನಿನ್ನ ಮೇಲೆ ಯಾವ ಕಾರ್ಯವನ್ನು ನಡೆಸಲಾರದೆ ತಾನು ಬಂದ ಹಾಗೆ ಹಿಂತಿರುಗಿ ಬಂದಿತು. ಇನ್ನು ನಾನು ಹೋಗಿ ಬರುವೆನು ಎಂದು ಹಿಂತಿರುಗಿ ಬಿಟ್ಟನು. ಆಮೇಲೆ ಗರುಡನು ಆ ಅಮೃತವನ್ನೆತ್ತಿಕೊಂಡು ಕದ್ರುವಿನ ಬಳಿಗೆ ಹೋಗಿ, ಅಮ್ಮ, ನನ್ನ ತಾಯಿಗಾಗಿ ಈ ಅಮೃತವನ್ನು ತಂದೆನು, ಧರ್ಮಚಾರಿಣಿಯಾದ ನನ್ನ ತಾಯಿಯ ದಾಸ್ಯವನ್ನು ಬಿಡಿಸು ಎಂದನು. ಅದನ್ನು ಕೇಳಿ ಕದ್ರುವು ಸಂತೋಷದಿಂದ, ವತ್ಸ, ನಿನಗೆ ಸುಖಾಗಮನವು, ನೀನು ಅಮೃತವನ್ನು ಸಾಧಿಸಿ ತಂದೆಯಲ್ಲವೇ? ನಿನ್ನ ತಾಯಿಯು ಇನ್ನು ದಾಸಿಯಲ್ಲ, ಅವಳ ಇಷ್ಟದಂತೆ ಹೋಗಲಿ ಎಂದಳು. ಹೀಗೆ ವಿನತೆಯು ಆ ದಾಸ್ಯದಿಂದ ಮುಕ್ತಳಾಗಿ ತನ್ನ ಮನೆಗೆ ಹೋಗಿ ಸೇರಿದಳು. ಒಡನೆಯೇ ಗರುಡನು ತಾನು ತಂದಿದ್ದ ಅಮೃತವನ್ನು ಹಾಗೆಯೇ ಎತ್ತಿಕೊಂಡು ಹೊರಟು ಹೋದನು. ಅಲ್ಲದೆ ಆಗಿನಿಂದ ಗರುಡನು ತನ್ನ ತಾಯಿಯನ್ನು ವಂಚಿಸುವುದಕ್ಕಾಗಿ ಕುದುರೆಯ ಬಾಲಕ್ಕೆ ಸುತ್ತಿಕೊಂಡ ಸರ್ಪಗಳ ಮೇಲೆ ಬದ್ಧವೈರವನ್ನಿಟ್ಟು ಅವುಗಳನ್ನು ಕಂಡ ಕಂಡ ಕಡೆಯಲ್ಲಿ ಕೊಲ್ಲುವುದಾಗಿ ಸಂಕಲ್ಪಿಸಿಕೊಂಡನು. ಸಹಜವಲ್ಲವೇ? ಕದ್ರುವೂ ಕೂಡ ವಿನತೆಯನ್ನು ವಂಚನೆಯಿಂದಲೇ ಗೆದ್ದಿದ್ದಳು. ಅದೇ ರೀತಿಯಾದ ವಂಚನೆಯಿಂದಲೇ ಗರುಡನು ಕೂಡ ಅವುಗಳಿಗೆ ಅಮೃತವನ್ನು ತೋರಿಸಿ, ಆ ಸರ್ಪಮಾತೆಯಾದ ಕದ್ರುವಿಗೆ ಅಮೃತವನ್ನು ತೋರಿಸಿ ನಂತರ ಅದನ್ನು ಮತ್ತೆ ಅಪಹರಿಸಿಕೊಂಡು ಸ್ವರ್ಗಲೋಕಕ್ಕೆ ಹಿಂದಿರುಗಿ ಬಿಡುತ್ತಾನೆ.
ಅಲ್ಲದೆ ಆ ಕದ್ರುವನ್ನು ನೋಡಿ, ನೀನು ನನ್ನ ತಾಯಿಯನ್ನು ವಂಚನೆಯಿಂದಲ್ಲದೆ ನ್ಯಾಯವಾಗಿ ಜಯಿಸಿದವಳಲ್ಲವಷ್ಟೇ, ನಾನು ಅದಕ್ಕೆ ತಕ್ಕ ಪ್ರತೀಕಾರವನ್ನು ಮಾಡದೆ ತೀರದು ಎಂದು ಹೇಳಿ ತಾನು ತಂದ ಅಮೃತವನ್ನು ಅವಳಿಗಾಗಲಿ ಸರ್ಪಗಳಿಗಾಗಲಿ ಕೊಡದೆ ಅದನ್ನೆತ್ತಿಕೊಂಡು ಮೇಲೆ ಹಾರಿದನು. ಆಗ ಕದ್ರುವು ಆತುರದಿಂದ ಗರುಡನನ್ನು ಕುರಿತು, ವಿನತಾಪುತ್ರ, ಇದೇನು ಹೀಗೆ ಅನ್ಯಾಯವನ್ನು ಮಾಡುವೆ? ನನಗಾಗಿ ಅಮೃತವನ್ನು ತಂದು ತಿರುಗಿ ಅದನ್ನು ನೀನೇ ಎತ್ತಿಕೊಂಡು ಹೋಗುವುದೇಕೆ? ಹೀಗೆ ಅನ್ಯಾಯವನ್ನು ಮಾಡಬೇಡ ಎಂದಳು. ಅದಕ್ಕೆ ಗರುಡನು, ನಾನು ನನ್ನ ತಾಯಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ನಿನ್ನ ಮಾತಿನ ಮೇಲೆ ಅಮೃತವನ್ನು ತಂದವನು. ನಾನು ನನ್ನ ಮಾತಿನಂತೆ ಅಮೃತವನ್ನು ತಂದುದಾಯಿತು, ನೀನು ನನ್ನ ತಾಯಿಯನ್ನು ಬಿಟ್ಟುದೂ ಆಯಿತು. ನಾನು ಈ ಅಮೃತವನ್ನು ಎಲ್ಲಿಂದ ತಂದೆನೋ ಅಲ್ಲಿಗೆ ಸೇರಿಸಿ ಬಿಡುವೆನು. ನಿನಗೆ ಅಮೃತವನ್ನು ಕೊಡಬೇಕೆಂದು ನೀನು ಮೊದಲು ಕೇಳಲಿಲ್ಲ. ಅದನ್ನು ಕೊಡುವುದು ಕೊಡದಿರುವುದು ನನ್ನ ಇಷ್ಟವು. ನೀನು ಅಮೃತಕ್ಕೆ ಯೋಗ್ಯಳಲ್ಲ. ಧರ್ಮಕ್ಕೂ ಸತ್ಯಕ್ಕೂ ಕಟ್ಟುಬಿದ್ದು ನನ್ನ ತಾಯಿಯನ್ನು ಉದ್ಧರಿಸಿದೆನು. ನೀನು ಅಮೃತವನ್ನು ತರಬೇಕೆಂದು ಹೇಳಿದ ಮೇರೆಗೆ ಅದನ್ನು ನಾನು ತಂದೆನು ಎಂದು ಹೇಳಿ ಹೊರಟು ಹೋದನು. ಆಮೇಲೆ ಗರುಡನು ಇಂದ್ರನ ಬಳಿಗೆ ಹೋಗಿ, ಓ ದೇವೇಂದ್ರ, ನಿನ್ನಿಂದ ಅಪಹರಿಸಿಕೊಂಡು ಹೋದ ಅಮೃತವನ್ನು ಇದೋ ತಂದಿರುವೆನು. ಇದನ್ನು ನೀನು ಸ್ವೀಕರಿಸು. ನನ್ನ ತಾಯಿಯ ಕಷ್ಟ ಪರಿಹಾರಕ್ಕಾಗಿ ಇದನ್ನು ನಾನು ಎತ್ತಿಕೊಂಡು ಹೋಗಬೇಕಾಯಿತು. ಸರ್ಪಗಳ ಮಾತೆಗೆ ದಾಸಿಯಾಗಿದ್ದ ನನ್ನ ತಾಯಿಯು ಈ ಅಮೃತ ದರ್ಶನ ಮಾತ್ರದಿಂದಲೇ ಮುಕ್ತಳಾದಳು ಎಂದನು. ಈ ಮಾತನ್ನು ಕೇಳಿ ಇಂದ್ರನು, ಭಲೆ, ಇದು ನಿನ್ನ ಭಾಗ್ಯವು ಭಾಗ್ಯವು ಎಂದು ಸಂತೋಷದಿಂದ ಗರುಡನನ್ನು ಕೊಂಡಾಡಿದನು. ಆ ಇಂದ್ರನನ್ನು ಸುತ್ತಮುತ್ತಿದ್ದ ಋಷಿಗಳು, ದೇವತೆಗಳು, ವಿಶ್ವೇ ದೇವತೆಗಳು ಎಲ್ಲರೂ ಸಂತುಷ್ಟರಾಗಿ ಇಂದ್ರನನ್ನು ಕುರಿತು, ಈ ಗರುಡನು ನಿನ್ನಿಂದ ವರಗಳನ್ನು ಪಡೆದು ಹೋಗಲಿ ಎಂದರು. ಆಮೇಲೆ ಶಚೀಪತಿಯು ಅವರೆಲ್ಲರನ್ನೂ ನೋಡಿ ಗರುಡನನ್ನು ಉದ್ದೇಶಿಸಿ, ಈ ಪಕ್ಷಿರಾಜನು ವಸುದೇವ ಗ್ರಹದಲ್ಲಿ ತಾನೇ ಇಂದ್ರಿಯಾಧಿಪತಿ ಎನಿಸಿದ ಮತ್ತು ಪುಂಡರೀಕಾಕ್ಷನಾದ ಕೃಷ್ಣನಾಗಿ ಧರ್ಮರಕ್ಷಣವನ್ನು ಉದ್ದೇಶಿಸಿ ತನ್ನ ಒಂದು ಭಾಗದಿಂದ ಅವತರಿಸುವನು ಎಂದನು. ಯುಧಿಷ್ಠಿರ, ಸುಪರ್ಣನೆಂದು ಗರುಡನೆಂದು ಪ್ರಸಿದ್ಧನಾದ ವಿನತಾಪುತ್ರನ ಚರಿತ್ರವನ್ನು ನಿನಗೆ ತಿಳಿಸಿದನು. ನಿನಗೆ ಮಂಗಳವಾಗಲಿ. ಇನ್ನು ಮುಂದೆ ಕೇಳಬೇಕಾದುದನ್ನು ಕೇಳು ಎಂದನು. ಗಮನಿಸಿ, ಇಲ್ಲಿ ಭೀಷ್ಮಾಚಾರ್ಯರು ಕಥೆಯನ್ನು ಹೇಳುವಾಗ ಗರುಡನೇ ತನ್ನ ಒಂದು ಅಂಶದಿಂದ, ಒಂದು ಭಾಗದಿಂದ ಕೃಷ್ಣನಾಗಿ ಅವತರಿಸಿದನು ಎಂದು ಹೇಳಿದಾಗ ಅಪಾರ್ಥ ಮಾಡಿಕೊಳ್ಳುವುದು ಬೇಡ. ಏಕೆಂದರೆ ಮೂಲತಃ ಗರುಡನೂ ಕೂಡ ವಿಷ್ಣುವಿನ ಅವತಾರವೇ, ವಿಷ್ಣುವಿನ ಅಂಶವೇ. ಹೀಗಿರುವಾಗ ವಿಷ್ಣುವೇ ಆಗಲಿ, ನಾರಾಯಣನೇ ಆಗಲಿ, ಗರುಡನಾಗಲಿ, ಕೃಷ್ಣನಾಗಲಿ ಎಲ್ಲರೂ ಕೂಡ ಒಂದೇ. ಇದು ಮಹಾಭಾರತದ ಅನುಶಾಸನಿಕ ಪರ್ವದ 29ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.